ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಂಜನಗೂಡು ತಾಲೂಕು ಬಿಳಿಗೆರೆ ರೈತ ಸಂಪರ್ಕ ಕೇಂದ್ರದ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ರೈತರಿಗೆ ರಿಯಾಯಿತಿ ದರದಲ್ಲಿ ಬಿತ್ತನೆ ಬೀಜಗಳನ್ನು ಜಿಲ್ಲಾ ಕೃಷಿಕ ಸಮಾಜದ ಅಧ್ಯಕ್ಷರಾದ ಕಲ್ಮಳ್ಳಿ ಶಿವಕುಮಾರ್ ಅವರು ರೈತರಿಗೆ ರಿಯಾಯಿತಿ ದರದ ಬಿತ್ತನೆ ಬೀಜ ವಿತರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಬಿಳಿಗೆರೆ ಕೃಷಿ ಇಲಾಖೆಯ ಅಧಿಕಾರಿಗಳಾದ ರಘುವೀರ್ ಅವರು ಮಾತನಾಡಿ, ರೈತರು ರಿಯಾಯಿತಿ ದರದಲ್ಲಿ ದ್ವಿದಳ ಧಾನ್ಯಗಳನ್ನು ಪಡೆಯಲು Aadhaar card xerox, R T C xerox, ಜಾತಿ ಪ್ರಮಾಣ ಪತ್ರವನ್ನು ರೈತ ಸಂಪರ್ಕ ಕೇಂದ್ರಕ್ಕೆ ನೀಡಿ ಸೌಲಭ್ಯ ಪಡೆಯಲು ಕೋರಿದರು. ಇನ್ನು ಇದೇ ಸಂದರ್ಭದಲ್ಲಿ ರೈತ ಸಂಪರ್ಕ ಕೇಂದ್ರದ ವ್ಯವಸ್ಥಾಪಕರಾದ ಶ್ರುತಿ ಅವರು, ಲೆಕ್ಕ ಸಹಾಯಕರಾದ ಎಚ್ ಎನ್ ನಟರಾಜ್ ಅವರು, ರೈತ ಮುಖಂಡರು ಹಾಜರಿದ್ದರು.
ಓಕೆ.
ಮೈಸೂರು ಜಿಲ್ಲಾ ಕೃಷಿ ಇಲಾಖೆ ವತಿಯಿಂದ ನಂಜನಗೂಡು ತಾಲೂಕಿನ ಎಲ್ಲ ರೈತ ಸಂಪರ್ಕ ಕೇಂದ್ರಗಳ ಮೂಲಕ ಈ ಭಾಗದಲ್ಲಿ ಈ ವರ್ಷದ ಪ್ರಥಮವಾಗಿ ಎರಡು ಮಳೆಗಳು ಚೆನ್ನಾಗಿ ಆಗಿರೋದ್ರಿಂದ ರೈತರುಗಳಿಗೆ ಇಲ್ಲಿ ಉಚಿತವಾಗಿ ಮತ್ತು ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿಗೆ ಹಸಿರು ಮತ್ತು ಅಲಸಂದೆ, ಉದ್ದು ಈ ದ್ವಿದಳ ಧಾನ್ಯಗಳನ್ನು ಎಲ್ಲ ಕಡೆನೂ ವಿತರಣೆ ಮಾಡ್ತಾ ಇದ್ದಾರೆ. ಇವತ್ತು ರೈತರುಗಳು ಅನೇಕ ಈ ಮಳೆಯಿಂದ ಬಿತ್ತನೆಗಳನ್ನ ಮಾಡ್ತಾ ಇದ್ದಾರೆ. ಈ ಭಾಗದಲ್ಲಿ ಸಾಕಷ್ಟು ಮಳೆಯಾಗಿದೆ. ಈ ಮಳೆಯಿಂದ ಬಿತ್ತನೆ ಮಾಡಿದ್ರೆ ಈ ಬೇಸಿಗೆಯಲ್ಲಿ ಉತ್ತಮವಾದಂಥ ಬೆಳೆ ಬರುತ್ತೆ ಅಂಥೇಳಿ ಇವತ್ತು ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲೂ ನಂಜನಗೂಡು ತಾಲೂಕಿನಲ್ಲಿ ಈ ಒಂದು ಬಿತ್ತನೆ ಕಾರ್ಯಗಳು ನಡೀತಾ ಇದೆ.
ರೈತರು ಹೆಚ್ಚಾಗಿ ದ್ವಿದಳ ಧಾನ್ಯಗಳು ಬೆಳೆದ್ರೆ ಮಣ್ಣಿಗೆ ಫಲವತ್ತಾಗುತ್ತೆ ಅಂತ ಹೇಳಿ ಸರ್.
ಮಣ್ಣಿಗೆ ಫಲವತ್ತಾಗುತ್ತೆ, ಈ ಮಣ್ಣಿನ ಫಲವತ್ತತೆ ಆಗುತ್ತೆ. ಮತ್ತು ನಮ್ಮ ದೇಶದಲ್ಲಿ ಭಾಳಷ್ಟು ಕೊರತೆನೂ ಇದೆ, ದ್ವಿದಳ ಧಾನ್ಯಗಳ ಕೊರತೆ ಇದೆ.
ಹೌದು ಹೌದು ಹೌದು. ಹ್ಞೂ
ಅದರಿಂದ ಇದು ಭಾಳ ದಾ ಲಾಭದಾಯಕನೂ ಆಗುತ್ತೆ ಮತ್ತು ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸ್ಬೋದು.
ಹ್ಞೂ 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 ಸರಿ.
ಈ ಮೂಲಕ ಇಲ್ಲಿ ಸರ್ಕಾರದಿಂದ ನಮ್ಮ ಭಾಗಕ್ಕೆ ಉಚಿತವಾಗಿ ಭಾಳ ಈ ಒಂದು ದ್ವಿದಳ ಧಾನ್ಯಗಳನ್ನು ವಿತರಣೆ ಮಾಡ್ತಾ ಇದೆ.
ಹ್ಞೂ ಈ ಜಿಲ್ಲೆಯ ಎಲ್ಲ ರೈತ ಸಂಪರ್ಕ ಕೇಂದ್ರಕ್ಕೆ ಕೊಡ್ತಿದ್ದೀರಿ?
ಆ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲೂ ದೊರೀತದೆ.
ಸರಿ sir, okay, thank you sir.